Fantastic Four. ಈ ಮ್ಯೂಸಿಕ್ ಥೀಮ್ ಒಂಥರ ತಲೆಯಲ್ಲಿ ಓಡ್ತಾನೆ. ತುಂಬಾ ದಿನ ಆದ್ಮೇಲೆ ಒಂದು ಒಳ್ಳೆ ಮ್ಯಾರ್ವೆಲ್ ಸಿನಿಮಾ ಒಂದು ಒಳ್ಳೆ ಮ್ಯಾರ್ವೆಲ್ ಥೀಮ್ ಮ್ಯೂಸಿಕ್ ನ ಈ ಮೂವಿ ಕೊಟ್ಟಿದೆ. ಫ್ಯಾಂಟಾಸ್ಟಿಕ್ ಫೋರ್ ಫಸ್ಟ್ ಸ್ಟೆಪ್ ಒಂದು ಅಮೇಸಿಂಗ್ ಮೂವಿನ ಜಾಯ್ಫುಲ್ ಆಗಿ ಫ್ಯಾಮಿಲಿ ಜೊತೆ ಹೋಗಿ ನೋಡಬಹುದು. ಇದಕ್ಕಿಂತ ಮುಖ್ಯವಾದ ಕಾರಣ, ಮ್ಯಾರ್ವೆಲ್ ಸಿನಿಮಾನೇ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಫಿಲಂ ನೋಡಬಹುದು. ಯಾಕಂದ್ರೆ ಈ ಸಿನಿಮಾನ ಕಂಪ್ಲೀಟ್ಲಿ ಸಪರೇಟ್ ಯೂನಿವರ್ಸ್ ನಲ್ಲಿ ಸೆಟ್ ಮಾಡಿದ್ದಾರೆ. ಅದೇ ತರ ಈ ಸಿನಿಮಾದ ಎಮೋಷನಲ್ ನಮ್ ಜೊತೆ ಕನೆಕ್ಟ್ ಆಗುತ್ತೆ. ಒಂಥರ ತಂದಾನೆ ನಾನೇ ಅಂತ ಅಮ್ಮ ಸೆಂಟಿಮೆಂಟ್ ನ ತುಂಬಾ ಕೊಟ್ಟಿದ್ದಾರೆ. Vanessa Kirby as a Sue Storm perfect casting ಅಂತ ಹೇಳ್ತೀನಿ. ಜಾನಿ ಸ್ಟಾರ್ಮ್ ನ ಸ್ವಲ್ಪ ಕಾಮಿಕ್ ಬುಕ್ ಇಂದ ಟೋನ್ ಡೌನ್ ಮಾಡಿರೋ ತರ ತೋರಿಸಿದ್ದಾರೆ. ಕ್ರಿಸ್ ಇವಾನ್ಸ್ ತರ ಜಾಲಿ ಅಂಡ್ ತರ್ಲೆ ತರ ಕ್ಯಾರೆಕ್ಟರ್ ಅಲ್ದೇ ಇದ್ರು ಅವಾಗ ಅವಾಗ ತರ್ಲೆ ಮಾಡ್ಕೊಂಡು ಒಂದ್ ಸ್ವಲ್ಪ ಟೋನ್ ಡೌನ್ ಮಾಡಿರೋ ತರ ಕ್ಯಾರೆಕ್ಟರ್ ನ ತೋರಿಸಿರ್ತಾರೆ. ಅದು ವರ್ಕೌಟ್ ಆಗಿದೆ. ರೀಡ್ ರಿಚರ್ಡ್ಸ್ ಆಗಿ ಪೆಡ್ರೋ ಪಾಸ್ಕಲ್ ನ ಅನೌನ್ಸ್ ಮಾಡ್ಬೇಕಾದ್ರೆ ಸ್ವಲ್ಪ ನಂಬಕ್ ಆಗಿರ್ಲಿಲ್ಲ. ಆದ್ರೆ ಇವಾಗ ನೋಡಿದ್ರೆ eighty to ninety percent accept ಮಾಡ್ಕೋಬಹುದು. ರೀಡ್ ನ ಪವರ್ ಸ್ವಲ್ಪ ಬೆಟರ್ ಆಗಿ ತೋರಿಸಿರ್ಬೋದಿತ್ತು. ಬೆನ್ನ ವೇಸ್ಟ್ ಮಾಡ್ಬಿಟ್ರು. ಆದ್ರೆ ಸಿಲ್ವರ್ ಸರ್ಫರ್ ಮತ್ತೆ ಗ್ಯಾಲಕ್ಟೆಕ್ಸ್ ನ ಬ್ರಹ್ಮಾಂಡವಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಗ್ಯಾಲಕ್ಟೆಕ್ಸ್ ನ ನೋಡಿದ್ರೆ ಈ ವಿಶ್ವವನ್ನೇ ಅಳಿಸೋಲು ಬಂದವನೇ ಕಂಡ್ರೋ ಇವನು ಅನ್ನೋ ತರ ಪ್ರೆಸೆಂಟ್ ಮಾಡಿರ್ತಾರೆ. ಸ್ಕ್ರೀನ್ ಟೈಮು ಸಖತ್ ಟೈಟ್ ಆಗಿ ಎರಡ್ ಅವರ್ ಅಲ್ಲೇ ಮುಗ್ದೋಗುತ್ತೆ. ಈ ಮೂವಿನ ಸಿಕ್ಸ್ಟೀಸ್ ನಲ್ಲಿ ಸೆಟ್ ಮಾಡಿರ್ತಾರೆ. ಓವರ್ ಆಲ್ ಆಗಿ ಸೂಪರ್ ಸ್ಟ್ರಾಂಗ್ ಆಗಿರೋ ಮೂವಿನೇ ಇದು. ಇದ್ದೇ ಕಂಡ್ರೋ ಮ್ಯಾರ್ವೆಲ್ ಅನ್ನೋ ತರ ಇರುತ್ತೆ. ಪೋಸ್ಟ್ ಕ್ರೆಡಿಟ್ ಸೀನ್ ನ ಮಿಸ್ ಮಾಡ್ಕೋಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.